Davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಕಮ್ಮರಗಟ್ಟೆ, harihara ತಾಲೂಕಿನ ಕೊಮ್ಮರನಹಳ್ಳಿ ಹಾಗೂ ಯಲವಟ್ಟಿ ಗ್ರಾಮಗಳಲ್ಲಿ ಕಾರ್ಣಿಕೋತ್ಸವಗಳು ನಡೆದವು. ಕಮ್ಮರಗಟ್ಟೆ ಗ್ರಾಮದಲ್ಲಿ ನಡೆದ ಕಾರ್ಣಿಕೋತ್ಸವದಲ್ಲಿ ಶಿಖರದ ತುದಿಗೆ ಘಟಸರ್ಪ ಆಡಿತ್ರಲೆ, ಭೂಲೋಕದ ಮುತ್ತು ಗಗನಕ್ಕೇರಿತ್ರಲೆ, ಅದಕ್ಕೆ ನಾನಿದ್ದೀನಿ ಎಂಬ ಭವಿಷ್ಯವಾಣಿಯನ್ನ ಕುಂಬಳೂರಿನ ಗಣಮಗ ದುಂಡಪ್ಪ ನುಡಿದರು. ಮಲೆಬೆನ್ನೂರಿನ ಕೊಮ್ಮರನಹಳ್ಳಿಯ ಯಳವನಕಟ್ಟೆ ಲಕ್ಷ್ಮೀರಂಗನಾಥ ಸ್ವಾಮಿ ದೇವಾಲಯದ ಕೆರೆ ಬಯಲಿನಲ್ಲಿ ನಡೆದ ಕಾರ್ಣಿಕೋತ್ಸವದಲ್ಲಿ ಕರಿಕಂಬಳಿ ಮೇಲೆ ಮುತ್ತಿನ ರಾಶಿ ಸುರಿದಿತ್ತಲೆ, ರಾಶಿ ಮೂರಾದಿತ್ತಲೆ ಎಚ್ಚರ ಎಂದು ಭವಿಷ್ಯವಾಣಿ ಅರಳಹಳ್ಳಿಯ ಆಂಜನೇಯ ಸ್ವಾಮಿ ನುಡಿದರು. ಅದೇ ರೀತಿ ಯಲವಟ್ಟಿ ಗ್ರಾಮದ ತುಂಗಭದ್ರಾ ನದಿಯ ದಡದ ಸಂಗಮೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆದ ಕಾರ್ಣಿಕೋತ್ಸವದಲ್ಲಿ ಪೂಜಾರಪ್ಪ ಆಕಾಶದ ಚಿನ್ನ ತೊಟ್ಟಿಲಲ್ಲಿ ಕಾಳಿಂಗ ಸರ್ಪ ಮಲಗಿತ್ತಲೇ ಎಚ್ಚರ ಭವಿಷ್ಯವಾಣಿ ನುಡಿದರು. ಕಾರ್ಣಿಕೋತ್ಸವದಲ್ಲಿ ಸಾವಿರಾರು ಜನರು ಪಾಲ್ಗೊಂಡಿದ್ದು ಭವಿಷ್ಯವಾಣಿಯನ್ನ ರಾಜಕೀಯ ಹಾಗೂ ರೈತರಿಗೆ ಸಂಬಂಧಿಸಿದಂತೆ ಜನರು ವಿಶ್ಲೇಷಿಸುತ್ತಿದ್ದಾರೆ.
ಶಿಖರದ ತುದಿಗೆ ಘಟಸರ್ಪ ಹಾಡಿದ್ರಲೆ, ಭೂಲೋಕದ ಮುತ್ತು ಗಗನಕ್ಕೇರಿದ್ರಲೆ, ಅದಕ್ಕೆ ನಾನಿದ್ದಾನೆ.
ಸತ್ತು ಸತ್ತು ಸತ್ತು.
ಆಕಾಶದ ಚಿನ್ನದ ತೊಟ್ಟಿನಲ್ಲಿ ಕಾಳಿಂಗ ಸರ್ಪ ಮಲಗಿ ಎತ್ತರಲೇ.
ರಾಮ್ ರಾಮ್ ಗೋವಿಂದ ಗೋವಿಂದ.
ಕರಿಯ ಕಂಬಳಿಯ ಮೇಲೆ ಮುತ್ತಿನ ರಾಶಿ ಸುರಿತದೆ, ರಾಶಿ ಮೂರಾಯ್ತಲೇ ಎತ್ತರ.